ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಅಲ್ಲ ತುಂಬಾ ಲೇಟ್ ಆಯಿತು. ಆಲ್ರೆಡಿ ನಮ್ಮ ಗ್ರೂಪ್ ಅವರೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ. ಏನು ಮಾಡೋದು, ಸ್ವಲ್ಪ ಎದ್ದಿದ್ದೆ ಲೇಟ್ ಇವತ್ತು. ಒಂದಿನ ಮೊದಲೇ ಮೆಸೇಜ್ ಹಾಕಿದ್ದಾರೆ, ಆದರೆ ಸ್ವಲ್ಪ ನಿದ್ದೆ ನಿದ್ದೆ ಯಾರಪ್ಪನ ಸೊತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಓಕೆ, ಜಾಯ್ನ್ ಆಗೋಣ. ಎಲ್ಲ ಜಿಮ್ ಲವರ್ಸಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂತೇಳಿದ್ರೆ ಈ ನಡುವೆ ಜಿಮ್ ಟ್ರೈನರ್ಗಳಿಂದ ಸ್ಟೂಡೆಂಟ್ಗಳಿಗೆ ತುಂಬ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗ್ತಿದೆ. ಎಫೆಕ್ಟ್ ಅಂತೇಳಿದರೆ ಯಾವ್ಯಾವ ಎಕ್ಸಸೈಸು ಯಾವ ಪೋಸ್ಚರಲ್ಲಿ ಹೇಳಬೇಕು ಏನು ಗೊತ್ತಿಲ್ಲ. ಎಲ್ಲ ಜಿಮ್ಮಲ್ಲೂ ಈ ತಪ್ಪು ನಡೀತಾ ಇದೆ. ಸರ್ಟಿಫೈಡ್ ಟ್ರೈನರ್ ಅಂತ ಹಾಕೋತಾರೆ, ಯಾವ ಸರ್ಟಿಫಿಕೇಟ್ ಮಾಡಿರಲ್ಲ, ಏನಿರಲ್ಲ. 4 ದಿನ ಎಲ್ಲೋ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡಿರ್ತಾನೆ, ಕೆಲಸ ಬೇಕಂದ ಕೂಡಲೇ ಕೆಲಸ ಕೊಡಿಸ್ತಾರೆ. ಸರ್ಟಿಫೈಡ್ ಟ್ರೈನರ್ ಅಂತ ಅವ್ರವ್ರ ಹೆಸ್ರು ಹಾಕ್ಕೊಂಡು ಒಂದು ಫೇಕ್ ಸರ್ಟಿಫಿಕೇಟ್ ಮಾಡಿಕೊಂಡು ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ನೋಡಿ, ನಮ್ಮಲ್ಲಿ ಎಲ್ಲ ಸರ್ಟಿಫೈಡ್ ಟ್ರೈನರ್ ಅಂತ ಹೇಳ್ತಾರೆ. ಆದರೆ ಯಾವ ಎಕ್ಸಸೈಸು ಏನು ಎತ್ತ ಒಂದು ಗೊತ್ತಿಲ್ಲ. ಯಾವ ವಯಸ್ಸು ಅವರಿಗೆ ಯಾವ ಥರ ಎಕ್ಸಸೈಸ್ ಹೇಳಬೇಕು, ಒಂದು ಥೈರಾಯ್ಡ್ ಪೇಷಂಟಿಗೆ, PCOD ಪೇಷಂಟಿಗೆ, ಮತ್ತು ಲಿಗಮೆಂಟ್ ಟೇರ್ ಆದವರಿಗೆ ಯಾವ ಥರ ಎಕ್ಸಸೈಸು, ಯಾವ ಥರ ಡಯಟು, ಏನು ABCD ಗೊತ್ತಿಲ್ಲ. ಅವರನ್ನು ಸ್ವಲ್ಪ ಅವನು ನೋಡೋಕ್ಕೆ ಕಟ್ಮಸ್ತಾಗಿದ್ದರೆ ಹಾಂ ಟ್ರೈನರ್. ನಾವು ಜನಗಳು ಅಷ್ಟೇ, ಓ ಚೆನ್ನಾಗಿದ್ದಾನೆ ಇವನು ಟ್ರೈನರ್ ಅಷ್ಟೇ ಡಿಸೈಡ್ ಮಾಡೋದು. ಅವನು ಎಷ್ಟು ಅದ್ರ ಬಗ್ಗೆ ತಿಳ್ಕೊಂಡಿದ್ದಾನೆ, ಎಕ್ಸಸೈಸ್ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾನೆ, ಏನು ಎತ್ತ ಒಂದು ಗೊತ್ತಿಲ್ಲ. ಹಾಗಾಗಿ ಜಿಮ್ಮಿಂದ ಈ ಥರ ತಪ್ಪುಗಳೆಲ್ಲ ನಡೀತಾ ಇದೆ. ನಾನು ಒಬ್ಬ ಜಿಮ್ ಟ್ರೈನರ್ ಆಗಿ ಪ್ಲಸ್ ಓನರ್ ಆಗಿ ಮಾತಾಡ್ತಿದ್ದೀನಿ. ಯಾವ ಜಿಮ್ಮಲ್ಲೂ ಈ ಥರ ಆಗಬಾರ್ದು. ಎಕ್ಸಸೈಸ್ ಮಾಡಿ, ಮಿತಿಯಾಗಿ ಮಾಡಿ, ಒಳ್ಳೆಯ ಆಹಾರ ತಗೊಳ್ಳಿ, ಸಾಕು. ಇದೇ ಸಾಕು ನಮಗೆ ಬಾಡಿ ಡೆವಲಪ್ ಆಗೋಕ್ಕೆ. ನಿಮಗೆ ವೆಯ್ಟ್ ಲಾಸ್ ಎಕ್ಸಸೈಸ್ ಬೇಕಾ, ವೆಯ್ಟ್ ಗೇನ್ ಎಕ್ಸಸೈಸ್ ಬೇಕಾ, ಸ್ಟ್ರೆಂತ್ ಎಕ್ಸಸೈಸ್ ಬೇಕಾ, ಕಾರ್ಡಿಯೋ ಮಾಡ್ತೀರಾ, ಅದು ನಿಮ್ಮ ಮೇಲೆ ಡಿಪೆಂಡ್. ನಿಮಗೆ ವೆಯ್ಟ್ ಲಾಸ್ ಎಕ್ಸಸೈಸ್ ಅಂದರೆ ವೆಯ್ಟ್ ಲಾಸಿಗೆ ಎಕ್ಸಸೈಸ್, ಅದಕ್ಕೆ ತಕ್ಕಾಗಿ ಡಯಟ್ಗಳನ್ನ ಫಾಲೋ ಮಾಡಿ. ನಾವು ಇಲ್ಲಿ ಜಿಮ್ಮಲ್ಲಿ ಒಂದು 1000 ಕ್ಯಾಲರೀಸ್ ಬರ್ನ್ ಮಾಡಿ ಹೊರ್ಗಡೆ ಹೋಗಿ ಸ್ವೀಟ್ಗಳನ್ನೆಲ್ಲ ತಿಂದರೆ ಇಲ್ಲಿ ಕ್ಯಾಲರೀಸ್ ಬರ್ನ್ ಮಾಡಿದ್ದಕ್ಕೆ ಅದು ಅರ್ಥವೇ ಇಲ್ಲ. ಅಲ್ಲೋಗಿ ಲೋಡ್ ಮಾಡೋದು, ಇಲ್ಲಿ ಕ್ಯಾಲರೀಸ್ ಡಿಕ್ರೀಸ್ ಮಾಡೋದು, ಏನು ಪ್ರಯೋಜನ ಇದೆ ಸ್ನೇಹಿತರೆ ಅಲ್ವಾ? ಅದಕ್ಕೆ ಎಲ್ಲ ಜಿಮ್ ಲವರ್ಸಿಗೂ ಹೇಳ್ತಿದ್ದೀನಿ ನಾನು, ಸ್ವಲ್ಪ ಡಯಟ್ ಬಗ್ಗೆ ಕೇರ್ ತೊಗೊಳ್ಳಿ, ಎಕ್ಸಸೈಸ್ ಮಿತಿಯಾಗಿ ಮಾಡಿ. ಎಷ್ಟೋ ಜನ ನಾನು ಜಿಮ್ಮಲ್ಲಿ ನೋಡ್ತಿದ್ದೀನಿ, ಸರ್ 2 ಟೈಮ್ಸ್ ಮಾರ್ನಿಂಗ್ ಈವ್ನಿಂಗ್ ಬರ್ಬೋದಾ ಸರ್ ಜಿಮ್ಗೆ ಅಂತ ಹೇಳ್ತಾರೆ. 2 ಟೈಮ್ಸ್ ಬರೋದಲ್ಲ, ನೀನು ಏನು ಆಹಾರ ತೊಗೋತೀಯ, ಡಯಟ್ ಏನು ತೊಗೋತೀಯ, ಅದು ಮೇಯ್ನ್ ಆಗಿರುತ್ತೆ. 2 ಟೈಮ್ಸ್ ಮಾಡಿದ ಕೂಡಲೇ 3 ವರ್ಷದಲ್ಲಿ ಮಾಡುವ ಬಾಡಿನೂ 6 ತಿಂಗಳಲ್ಲಿ ಮಾಡೋಕ್ಕಾಗತ್ತಾ? ಇಲ್ಲ ತಾನೇ. ಎಲ್ಲದಕ್ಕೂ ಒಂದು ಟೈಮ್ ಇದೆ. ತಾಳ್ಮೆ ಬೇಕು ಮನುಷ್ಯಂಗೆ. ತಾಳ್ಮೆ ಇಲ್ಲ ಅಂದರೆ ನಾವು ಇದರಲ್ಲೆಲ್ಲ ಶಾರ್ಟ್ಕಟ್ಟಲ್ಲಿ ಹೋಗೋಕ್ಕಾಗಲ್ಲ. ಈ ಜಿಮ್ ಅನ್ನೋದು ಶಾರ್ಟ್ಕಟ್ ಅಲ್ಲ. ಇದಕ್ಕೆ ಇಷ್ಟೇ ದಿನ ಇಷ್ಟೇ ಟೈಮ್ ಅಂತ ಇದೆ. ಒಂದು ಬಾಡಿ ಡೆವಲಪ್ ಆಗೋಕ್ಕಾಗಲಿ, ವೆಯ್ಟ್ ಡಿಕ್ರೀಸ್ ಆಗೋಕ್ಕಾಗಲಿ, ಒಂದು ಸ್ಟೇಜಿಗೆ ನಾವು ಪರ್ಫಾರ್ಮೆನ್ಸ್ ಮಾಡಬೇಕಂತ ಹೇಳಿದ್ರೆ ಅದಕ್ಕೊಂದು ಇಷ್ಟು ಟೈಮ್ ಅಂತಿದೆ. ಅವೆಲ್ಲ ನಾವು ಫಾಲೋ ಮಾಡಬೇಕಾಗತ್ತೆ. ಈಗ ನೋಡಿ, ಮೊನ್ನೆ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, 275, 17 ವರ್ಷದ ಹುಡುಗಿಗೆ 275 kg weight. ಯಾಕಂದರೆ ಅವಳು international player, power lifter. Okay, ಮಾಡಿರ್ಬೋದು. ಆದರೆ ಅಲ್ಲಿ ಏನು ತಪ್ಪಾಗಿದೆ ಅಂದರೆ, ಅಲ್ಲಿ ಟ್ರೈನರ್ ಅನ್ನುವ ಒಂದು ದೊಡ್ಡ ಮಿಸ್ಟೇಕ್ಸ್ ಇದೆ. ಯಾವತ್ತೇ ಆಗಲಿ, ಈಗ ಅಲ್ಲಿ ಸ್ಕ್ವಾಟ್ ಮಾಡಿಸ್ತಿದ್ದಾನಲ್ವ, ಅಲ್ಲಿ ನೀರು ರ್ಯಾಪ್ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಸೇಫ್ಟಿ ಪರ್ಪಸ್ ಎಲ್ಲ ಇದೆ. ಆದರೆ ಅಲ್ಲಿ ಆ ಹುಡುಗಿ ಲಿಫ್ಟ್ ಮಾಡ್ತಾಳೆ, ಆ ಸ್ಕ್ವಾಟು ಬಾರಿಂದ ಲಿಫ್ಟ್ ಮಾಡ್ತಾಳೆ, ಸ್ಮಿತ್ ಮಿಷನಿಂದ, ಸಾರಿ, ಬಾರಿಂದ ಲಿಫ್ಟ್ ಮಾಡುವಾಗ ಅವಳು ಕಾಫ್ ಮಸಲನ್ನು ರೈಸ್ ಮಾಡಿ ಲಿಫ್ಟ್ ಮಾಡಿ ತಗೋತಾಳೆ. ಅಷ್ಟೊಂದು ವೆಯ್ಟು ಕಾಫ್ ಮಸಲ್ ರೈಸ್ ಮಾಡಿ ಲಿಫ್ಟ್ ಮಾಡ್ತಾಳಲ್ವ, ಅದು ಬಿಗ್ ಮಿಸ್ಟೇಕ್. ಅದು ಎಲ್ಲ ಟ್ರೈನರ್ಗಳು ಕೇರ್ ತಗೋಬೇಕು. ಯಾವತ್ತು ನಾವು ಆದಷ್ಟು ಹೆವಿ ವೆಯ್ಟನ್ನು ನಮಗೆ ಫೂಟು ಇದು ಗ್ರೌಂಡಲ್ಲಿ ಕ್ಲಿಯರಾಗಿರಬೇಕು. ಯಾಕಂತೇಳಿ ಕಾಫ್ ಹೆವಿ ವೆಯ್ಟ್ ಕಾಫಲ್ಲಿ ಕಾಫ್ ಲಿಫ್ಟ್ ಮಾಡಿ ವೆಯ್ಟ್ ಎತ್ತೋದು ಇವೆಲ್ಲ ಅನ್ಸೇಫ್. ಹೆವಿ ವೆಯ್ಟ್ಗಳನ್ನೆಲ್ಲ ನಾವು ಪರ್ಫೆಕ್ಟಾಗಿರಬೇಕು. ಆದಷ್ಟು ನಾವು ಬಗ್ಗಿ ಆ ವೆಯ್ಟನ್ನು ಲಿಫ್ಟ್ ಮಾಡಬೇಕು. ಪೋಸ್ಚರ್ ತೊಗೊಂಡು ಬಗ್ಗಿ ಲಿಫ್ಟ್ ಮಾಡಬೇಕು ಒಂದು. ಸೆಕೆಂಡು, ಈಗ ಅಲ್ಲಿ ಸಪೋರ್ಟರ್ ನೋಡಿ, ಬ್ಯಾಕ್ ಸೈಡಲ್ಲಿ ಕೋಚಾರ ಅನಿಸುತ್ತೆ, ಮತ್ತು ಲೆಫ್ಟ್ ರೈಟಲ್ಲಿದ್ದಾರೆ. ಅವಳು ಆ ವೆಯ್ಟನ್ನು ಅದು ಕಾಲು ಕೆಳಗಡೆ 4 ಮ್ಯಾಟ್ ಇಟ್ಟಿದ್ದಾರೆ, ರಬ್ಬರ್ ಮ್ಯಾಟ್ ಇಟ್ಟಿದ್ದಾರೆ ನೋಡಿ. ಅಷ್ಟು ಹೈಟಲ್ಲಿ ವೆಯ್ಟ್ ಇದೆ. 4 ರಬ್ಬರ್ ಮ್ಯಾಟ್ ಇಟ್ಟು ಅದ್ರ ಮೇಲೂ ಕಾಫ್ ರೈಸ್ ಮಾಡಿ ಅವಳು ಲಿಫ್ಟ್ ಮಾಡಿದ್ದಾಳೆ ಅಂದರೆ ಅದು ಎಷ್ಟು ದೊಡ್ಡ ತಪ್ಪಾಗಿರ್ಬೋದು ಕೋಚದು. ನೋಡಿ, ಅವಳದು ಜೀವನ ಹೊರಟೋಯ್ತು ಅಲ್ವಾ. ಇದು ಎಲ್ಲರೂ ಬೆರಳು ತೋರಿಸುವಂಥ ಜಿಮ್ಮಿಗೆ, ಮೊದಲೇ ಜಿಮ್ಗೆ ಒಂದು ಕೆಟ್ಟ ಹೆಸರು ಇದೆ. ಜಿಮ್ಮಲ್ಲಿ ಹಾರ್ಟ್ ಅಟ್ಯಾಕ್ ಆಯಿತು, ಹಂಗಾಯಿತು, ಅದು ಯಾವ ಕಾರಣದಿಂದ ಆಯಿತು, ಏನು ಪ್ರಾಬ್ಲಮ್, ಅದು ಯಾರೂ ತಿಳ್ಕೊಳ್ಳಲ್ಲ. ಬೆರಳು ಮಾತ್ರ ಜಿಮ್ ತೋರಿಸ್ತಾರೆ ಎಲ್ಲರೂ. ಜಿಮ್ಮಿಂದ ಒಂದು ಒಳ್ಳೆ ಹೆಲ್ತ್ ಪ್ರೊಡ್ಯೂಸ್ ಆಗುತ್ತೆ.
ಅದರಿಂದ ನಮಗೆ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶ ಇದೆ. ಆ ಡಾಕ್ಟ್ರಿಗೆ ಅಷ್ಟೊಂದು ಖರ್ಚು ಮಾಡ್ತೀವಿ, ಅದೇ ಒಂದು ಸ್ವಲ್ಪ ಖರ್ಚು ಮಾಡಿ ಜಿಮ್ಮಿಗೆ ಜಾಯ್ನ್ ಆಗಿ ಎಕ್ಸಸೈಸ್ ಮಾಡಿ. ನೀವು ಬಾಡಿ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಚೆನ್ನಾಗಿ ವರ್ಕೌಟ್ ಮಾಡಿ, ಕಾರ್ಡಿಯೋ ಮಾಡಿ, ಬೆವರು ಇಳಿಸಿ. ಅದರಿಂದ ನಿಮಗೆ ಒಳ್ಳೆ ಬಾಡಿಗೆ ಒಳ್ಳೆಯ ವ್ಯಾಯಾಮ ಆಗತ್ತೆ. ಸ್ವಲ್ಪ ಕಾಯಿಲೆಗಳನ್ನು ಅವಾಯ್ಡ್ ಮಾಡ್ಬೋದು. ಈ ಥರ ಎಲ್ಲ ಸಮಸ್ಯೆ ನೋಡಿ, ಆ ಹುಡುಗಿದು ಭವಿಷ್ಯನೇ ಹೋಯ್ತು. ಏನು ಮಾಡೋದು? ಇದೆಲ್ಲ ತಪ್ಪು, ಯಾರಿಗೂ ಹೇಳೋಕ್ಕಾಗಲ್ಲ. ಈ ತಪ್ಪು ಯಾರ್ದಂತ ನಿಮಗೆಲ್ಲರಿಗೂ ಗೊತ್ತು ಆ ವಿಡಿಯೋದಲ್ಲಿ ನೋಡಿದಾಗ. ಅಂಥ ತಪ್ಪುಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕೇರ್ ತೊಗೊಳ್ಳಿ. ಹೆವಿ ವೆಯ್ಟ್ ಮಾಡುವಾಗ ಯಾವ ಥರ ನಾವು ಕೇರ್ ತೊಗೋಬೇಕು ಇವೆಲ್ಲ ಸ್ವಲ್ಪ ನೋಡಿಕೊಂಡು ಮಾಡಿಸಿ. ತುಂಬ ಜನ ನೋಡ್ತೀನಿ ಜಿಮ್ಮಲ್ಲೆಲ್ಲ ಯೂಟ್ಯೂಬ್ ಆನ್ ಮಾಡೋದು, ವರ್ಕೌಟ್ ಮಾಡೋದು. ಏನಾದರೂ ಮಿಸ್ಟೇಕ್ ಆದರೆ ಯೂಟ್ಯೂಬಲ್ಲಿ ಕೇಳೋಕ್ಕಾಗಲ್ಲ ನಮಗೆ. ಅವ್ರು ಯಾರೋ ವೀಡಿಯೋ ಬಿಟ್ಟಿರ್ತಾರೆ ಯೂಟ್ಯೂಬಲ್ಲಿ. ಅವನು ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ, ಅವನು ಏನು ಡಯಟ್ ತೊಗೋತಾನೆ, ಅವ್ನ ಬಾಡಿ ವೆಯ್ಟಿಗೆ ಅವನು ಎಷ್ಟು ವೆಯ್ಟ್ ಹಾಕ್ತಾನೆ, ಅದನ್ನು ಯಾರೂ ಕ್ಯಾಲ್ಕುಲೇಟ್ ಮಾಡಲ್ಲ. ಈ ಥರ ಎಕ್ಸಸೈಸ್ ಮಾಡಿದರೆ ಬೈಸೆಪ್ಸ್ ಬರುತ್ತೆ, ಹಿಂಗೆ ಮಾಡಿದರೆ ಚೆಸ್ಟ್ ಬರುತ್ತೆ, ಎಲ್ಲ ಬರುತ್ತೆ. ಬಾಡಿಗೆ ಏನು ಬೇಕಾದ್ ನಾವು ಕೊಡ್ತಾ ಇಲ್ಲಲ್ಲ. ಬಾಡಿಗೆ ಒಳ್ಳೆ ರೆಸ್ಟ್ ಬೇಕು, ಅದಕ್ಕೆ ಒಳ್ಳೆ ಫುಡ್ ಕೊಡಬೇಕು. ಬಾಡಿಗೆ ಪ್ರೋಟೀನ್ ಅವಶ್ಯಕತೆ ಇದೆ, ಫೈಬರ್ ಅವಶ್ಯಕತೆ ಇದೆ, ಕ್ಯಾಲ್ಶಿಯಂ ಬೇಕು, ಕಾರ್ಬೋಹೈಡ್ರೇಟ್ ಬೇಕು, ಕ್ಯಾಲರೀಸ್ ಬೇಕು, ಇಷ್ಟೆಲ್ಲ ಬೇಕು ಅಲ್ವಾ? ಇದೆಲ್ಲ ನಾವು ಕರೆಕ್ಟಾಗಿ ಬಾಡಿಗೆ ಮಿತಿಯಾಗಿ ಕೊಟ್ಟರೆ ಬಾಡಿ ಎಕ್ಸಸೈಸ್ ಮಾಡಿದ ಮಸಲಿಗೂ ರಿಕವರಿಗೆ ಚೆನ್ನಾಗಾಗತ್ತೆ. ಇಷ್ಟೆಲ್ಲ ತಿಳ್ಕೊಬೇಕು ನಾವು. ನಾವು ಯಾರೊಬ್ಬರನ್ನು ನೋಡ್ಕೊಂಡು ನಮಗೂ ಆಸೆ ಆಗುತ್ತೆ, ನಮಗಿಂತ ಸ್ವಲ್ಪ ಚೆನ್ನಾಗಿರೋ ನೋಡಿದ ಕೂಡ ಏ ಚೆನ್ನಾಗಿದೆಯಲ್ಲ, ಅವನೇನು ಎಕ್ಸಸೈಸ್ ಮಾಡ್ತಾನೆ ನೋಡೋಣ, ಅವನೇನೋ ಮಾಡ್ತಾನೆ, ಅವನನ್ನು ಫಾಲೋ ಮಾಡ್ತಾರೆ. ಅವನು ಎಷ್ಟು ಎಗ್ಸ್ ತಿಂತಾನೆ, ಏನು ಪ್ರೋಟೀನ್ ತೊಗೋತಾನೆ, ಏನು ಡಯಟ್ ಮಾಡ್ತಾನೆ, ಇದು ಅವನು ನೋಡಲ್ಲ. ಅವನು ಎಕ್ಸಸೈಸ್ ಮಾಡೋದು ಮಾತ್ರ ನೋಡ್ತಾರೆ, ಅವನ ಥರ ಅವ್ನು ಮಾಡೋದನ್ನು ಕಾಪಿ ಮಾಡ್ತಾರೆ ಅಷ್ಟೇ ನಮ್ಮ ಜನಗಳು. ಅದಕ್ಕೆ ಎಲ್ಲ ಜಿಮ್ ಲವರ್ಸಿಗೆ ಹೇಳೋದು, ಕೇರ್ಫುಲ್ಲಾಗಿ ವರ್ಕೌಟ್ ಮಾಡಿ, ಮಿತಿಯಾಗಿ ವೆಯ್ಟ್ ಎತ್ತಿ, ಸ್ವಲ್ಪ ಸಪೋರ್ಟರ್ಗಳನ್ನೆಲ್ಲ ಹಿಡ್ಕೊಳ್ಳಿ. ಒಬ್ರೊಬ್ಬರೇ ಹೆವಿ ವೆಯ್ಟೆಲ್ಲ ಎತ್ತೋಕೆ ಹೋಗಬೇಡಿ. ಆಲ್ಮೋಸ್ಟ್ ವೀಡಿಯೋದಲ್ಲೆಲ್ಲ ನೋಡಿರ್ತೀರ ನೀವು, ಒಬ್ರೊಬ್ಬರು ವೆಯ್ಟ್ ಎತ್ತಕ್ಕೆ ಹೋಗಿ ಏನಾಗಿದೆ ಅಂತ. ಯಾಕಂತ ಹೇಳಿದ್ರೆ ಒಂದು ಟೈಮ್ ನಾನೇ ಉದಾಹರಣೆ ಆಗಿದ್ದೆ. ಮೈಸೂರು ದಸರಾ ಕಾಂಪಿಟೇಷನಿಗೆ 2 days back 147 kilo weight chest ಮೇಲೆ ಹಾಕ್ಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ ಬೆಳಗ್ಗೆ 6:15ಗೆ. ಅದು ದೊಡ್ಡ ಇನ್ಸಿಡೆಂಟ್ ನಂದು. ಅದನ್ನು ರಿಕವರಿ ಮಾಡ್ಕೊಳ್ಳಿಕ್ಕೆ ಒಂದು 4-5 ತಿಂಗಳು ಬೇಕಾಯ್ತು ನನಗೆ. ಅದೇ ಥರ ಎಲ್ಲರಿಗೂ ನಮಗಾಗಿರುವಂಥ ಎಕ್ಸ್ಪೀರಿಯೆನ್ಸ್ ನಾವು ನಿಮ್ಮ ಮುಂದೆ ಹೇಳ್ತಿದ್ದೀವಿ. ಅದೇ ಕೇರ್ಫುಲ್ಲಾಗಿ ವರ್ಕೌಟ್ ಮಾಡಿ, ಒಳ್ಳೆ ಆಹಾರ ತೊಗೊಳ್ಳಿ.
ಯಾರು ಜಿಮ್ಮಲ್ಲಿ ತಪ್ಪು ಎಕ್ಸಸೈಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಜಿಮ್ಮಿಗೆ ಒಂದು ರೆಸ್ಪೆಕ್ಟ್ ಕೊಡಿ. ಎಲ್ಲ ಜಿಮ್ ಲವರ್ಸಿಗೆ ಹೇಳೋದು, ಜಿಮ್ಮಿಗೊಂದು ರೆಸ್ಪೆಕ್ಟ್ ಕೊಡಿ. ಆ ಓನರ್ಗಳು ತುಂಬ ಸಾಲ ಕಡ ಮಾಡಿ ಅಷ್ಟೊಂದು ಮಿಷನರಿ ಎಲ್ಲ ಎಕ್ವಿಪ್ಮೆಂಟ್ಸ್ ಹಾಕಿರ್ತಾರೆ. ಆವಾಗ ನಾವು ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡುವಾಗ ವೆಯ್ಟ್ಗಳನ್ನೆಲ್ಲ ಎತ್ತಿ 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 ಹಾಕೋದು, ಡಂಬಲ್ಸ್ಗಳನ್ನ ಬಿಸಾಡೋದು, ಎಲ್ಲಂದೆಲ್ಲ ಹಾಕೋದು, ಅದು ತುಂಬ ನೋವಾಗತ್ತೆ. ಜಿಮ್ಮಿಗೆ ತುಂಬ ರೆಸ್ಪೆಕ್ಟ್ ಕೊಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. Gym lovers, bye, take care.